ನೀವು ಮತ್ತೆ ಬಿಜೆಪಿ ಸೇರ್ತೀರಾ ಅನ್ನೋ ಸುದ್ದಿ ಓಡಾಡ್ತಾ ಇದೆ ಸರ್. ಘರ್ ವಾಪಸಿ ಆಗುತ್ತೆ ಈಶ್ವರಪ್ಪನವರದ್ದು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ, ನಿಜಾನಾ?
ನೋಡಿ, ಕಾಂಗ್ರೆಸ್ಸಿನ ಮಂತ್ರಿಗಳು ನನಗೆ ನನ್ನ ಮಗನಿಗೆ ಇಬ್ಬರಿಗೂ ಆಫರ್ ಮಾಡಿದ್ರು, ಬನ್ನಿ ಕಾಂಗ್ರೆಸ್ಸಿಗೆ, ನಿಮ್ಗೆ ಯಾವ ಟಿಕೆಟ್ ಬೇಕಾದ್ರೂ ಕೊಡ್ತೀವಿ, ಏನು ಸ್ಥಾನಮಾನ ಬೇಕಾದ್ರೂ ಕೊಡ್ತೀವಿ ಹೇಳಿದ್ರು. ಸಮಾಜವಾದಿ ಅಖಿಲೇಶ್ ಯಾದವ್ ಫೋನ್ ಮಾಡಿದರು.
ಹ್ಮ್
ನಾನು ಹಿಂದುತ್ವದಲ್ಲಿ ಹುಟ್ಟು ಬೆಳೆದಿರೋನು, ರಾಜಕಾರಣ ಮುಗೀತಿದ್ದೆ, ರಾಜಕಾರಣಕ್ಕೆ ಕಾರು ಹುಟ್ಟಿದ್ದೇನೆ ಹಿಂದುತ್ವದಿಂದ, ನಾನು ಸಾಯೋದು ಹಿಂದುತ್ವದಲ್ಲೇ. ಭಾರತೀಯ ಜನತಾ ಪಾರ್ಟಿ ಬಿಟ್ಟು ನಾನು ಯಾವ ಪಕ್ಷಕ್ಕೂ ಹೋಗಲ್ಲ. ಸತ್ತರೆ ಈ ಪಾರ್ಟಿನಲ್ಲೇ ಸಾಯೋದು ವಿನ ಇನ್ನೊಂದು ಪಾರ್ಟಿಗೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಈ ಪಾರ್ಟಿನಲ್ಲಿ ನಾನು ಹೇಳಿದ್ನಲ್ಲ, ಶುದ್ಧೀಕರಣ ಆಗಬೇಕು ಅಂತ ಬಾಯ್ ಬಿಟ್ಟು ಹೇಳಿದ್ನಲ್ಲಮ್ಮ, ಮತ್ತೆ ಮತ್ತೆ ಹೇಳಿದ್ರೆ ನಾನೇನು ಹೇಳಿ?
ಏನ್ ಸರ್ ಶುದ್ಧೀಕರಣ ಅಂದ್ರೆ ನನಗೆ ಹೇಳಿ ಸರ್. ಅಲ್ಲ ಸರ್, ಅಲ್ಲ ಅಂದ್ರೆ ಕುಟುಂಬ ರಾಜಕಾರಣ ತೊಲಗಿ ಹೋಗ್ಬೇಕಂತ ತಾವ್ ಹೇಳ್ತಿದ್ದೀರಾ?
ಮೂರ್ನಾಲ್ಕು ಮೂರ್ನಾಲ್ಕು ಹೇಳಿದೆ ಹೊಂದಾಣಿಕೆ ರಾಜಕಾರಣ.
ಹಾ,
ಹೇಳ್ಬಿಡ್ಲಿ ಸಿದ್ದರಾಮಯ್ಯ, ಹೇಳ್ಬಿಡ್ಲಿ ವಿಜೇಂದ್ರ, ನಾವು ಹೊಂದಾಣಿಕೆ ಮಾಡ್ಕೊಂಡಿರಲ್ಲ ಸೀಟನ್ನು ಅಡ್ಜಸ್ಟ್ಮೆಂಟು ಅಂತ. ಶಿಕಾರಿಪುರದಲ್ಲಿ ಪಾಪ ಯಾವ ಸರಿಯಾದ ಒಬ್ಬ ಕಾಂಗ್ರೆಸ್ಸನ್ನು ಕೊಟ್ಟಿದ್ದಿದ್ರೆ ಹೋಗ್ತಿದ್ದ ವಿಜೇಂದ್ರ. ಯಾಕೆ ಕೊಡಲಿಲ್ಲ ಸಿದ್ದರಾಮಯ್ಯ? ತನಗಿಲ್ಲಿ ಮೈ ಬೀಳುತ್ತೆ, ಹೊಡೆತ ಬೀಳುತ್ತೆ ವರುಣದಲ್ಲಿ ಅಂತ ಸ್ವತಃ ಡಿ ಕೆ ಶಿವಕುಮಾರ್ ಹೇಳಿದ್ರು, ನನ್ನ ಭಿಕ್ಷೆಯಿಂದ ನೀನು ಗೆದ್ದಿದ್ಯಾ. ಏನಂಗಂದ್ರೆ ಅರ್ಥ? ಒಂದಾರು ಉತ್ತರ ಕೊಟ್ಟ ವಿಜೇಂದ್ರ ಅದಕ್ಕೆ?
ಅಂದ್ರೆ ರಾಜೀನಾಮೆ ಕೊಟ್ಟು ಮತ್ತೊಂದ್ಸರಿ ಸ್ಪರ್ಧೆ ಮಾಡಿ ತೋರಿಸ್ಬೇಕಾ?
ಇಲ್ಲ, ನೋ, ನನ್ನ ಪಾಯಿಂಟ್ ಅದಲ್ಲ. ನಾನು ಲೋ ಕಾಂಗ್ರೆಸ್ಸಿನ ಟಿಕೆಟ್ ನಿಮಗೆ ಕೊಟ್ಟು ಕೊಡಬೇಕಾದ್ರೆ ನಿನ್ನ ಅಪೇಕ್ಷೆಗೆ ತಕ್ಕಂತೆ ನಾವು ಕೊಟ್ಟಿದ್ದೀವಿ, ಈ ರೀತಿ ಅದಕ್ಕೋದ್ರೆ ನೀ ಗೆದ್ದೆ. ಈ ಹೊಂದಾಣಿಕೆ ರಾಜಕಾರಣ ಅಲ್ಲದೆ ಇನ್ನೇನು ಅನ್ಬೇಕಿದ್ದನ್ನು ಇದಾಗೆ ಹಿಂಗೆ ಮುಂದುವರಿಬೇಕಾ? ನಾನು ಹೇಳಿದೆ ಸ
ವಿಜೇಂದ್ರ ಅವ್ರನ್ನ ಕೆಳಗಿಳಿಸಿದ್ರೆ ತಮಗ್ ಸಮಾಧಾನ ಆಗತ್ತೆ.
ನೋ, ಇಲ್ಲ, ನಾನು ಹೇಳಿದ್ದು ಅದನ್ನೇ. ಚುನಾವಣೆಗೆ ಹೊಂದಾಣಿಕೆ ರಾಜಕಾರಣ ಅಂತಂದರೆ ಆ ಪಕ್ಷದ ಇನ್ನೊಬ್ಬ ಕಾರ್ಯಕರ್ತನಿಗೆ ಮಾಡಿದಂಥ ದ್ರೋಹ. ಪಕ್ಷದ ಕಾರ್ಯಕರ್ತನಿಗೆ ಯಾವುದೇ ಕಾರಣಕ್ಕೂ ದ್ರೋಹ ಮಾಡಿಕೊಡ್ದು. ಸಿದ್ದರಾಮಯ್ಯನವ್ರು ಇರ್ಬೋದು, ಡಿ ಕೆ ಶಿವಕುಮಾರ್ ಇರ್ಬೋದು, ವಿಜೇಂದ್ರ ಇರ್ಬೋದು, ಯಾವುದೇ ಕಾರಣಕ್ಕೂ ಪಕ್ಷದ ಕಾರ್ಯಕರ್ತರಿಗೆ ದ್ರೋಹ ಮಾಡಬಾರ್ದು.
ಸರಿ ಸರಿ, ಈಗ ಏನಾಗ್ಬೇಕು ಅದನ್ನಾದ್ರೂ ಹೇಳಿ. ವಿಜೇಂದ್ರ ಅವರು ವಿಜಯೇಂದ್ರ ಅವ್ರನ್ನ ಕೆಳಗಿಳಿಸ್ಬೇಕಾ?
ಹೇಳ್ದಲ್ಲಮ್ಮ, ನೀವು ವ್ಯಕ್ತಿ ಸಹ ಹೋಗ್ತಾ ಇದ್ದೀರಿ, ನಾನು ಕುಟುಂಬಕ್ಕೆ ಹೋಗ್ತಾ ಇದ್ದೀನಿ, ವ್ಯಕ್ತಿಗೆ ನಾನು ಹೋಗ್ತಿಲ್ಲ.
ಮತ್ತೆ ಕು ಸರಿ, ಕುಟುಂಬ ಅದೆರಡು ಒಂದೇ ಸರ್, ಹಳೆ ಅಲ್ಲ ಮಗಳ ಗಂಡ ಆಯ್ತು ನೀವ್ ಹೇಳೋದು.
ಅದನ್ನು ಇಲ್ಲ, ಅಲ್ಲ ಅಲ್ಲ ಅಲ್ಲ, ಎರಡೂ ಬೇರೆ ಬೇರೆನೇ. ಯಾಕೆ ಅಂತಂದರೆ ಕೇಂದ್ರ ನಾಯಕ ಆ ಹೊಸ ಸಾಮೂಹಿಕ ನಾಯಕತ್ವ ಬರೋಂಥ ಸಂದರ್ಭದಲ್ಲಿ ಕುಟುಂಬ ನಾಯಕತ್ವ ಇರ್ಕೂಡ್ದು.
ಹೊಸ ನಾಯಕತ್ವ ಬರ್ಬೇಕಾ? ಹೊಸ ನಾಯಕತ್ವ ಬರ್ಬೇಕಾ?
ಅವರೇ ಮೂರು ಜನ ಅಪ್ಪ ಮಕ್ಕಳು ಕೂತ್ಕೊಂಡು ಚರ್ಚೆ ಮಾಡಿ ತೀರ್ಮಾನ ಮಾಡ್ತಿದ್ದಾರಲ್ಲ, ಇದಾಗಬಾರ್ದು. ಬೇರೆಯವ್ರನ್ನ ತಂದು ಕೂರ್ಸೋ ತಪ್ಪೇನಿದೆ, ಮಾಡಲಿ.
ತಪ್ಪೇನೂ ಇಲ್ಲ. ಬೇರೆಯವ್ರ ಇನ್ನು ಮೂರು ಸರ್, ನಾಲ್ಕು ಹೇಳಿದ್ರಿ, ಇನ್ನು ಮೂರು.
ಹ್ಞೂ ಹಾಂ ಇನ್ನೂರು ಹೊಂದಾಣಿಕೆ ರಾಜಕಾರಣ ಅಂತ ಹೇಳಿದೆ.
ಹ್ಮ್ ಹ್ಮ್
ಹಿಂದುತ್ವ ಇದೇ ಭಾರತೀಯ ಜನತಾ ಪಾರ್ಟಿನಲ್ಲಿ ನೇರ ಜಾತಿ ಉದಾಹರಣೆನೂ ಕೊಡ್ತೀನಿ. ಶಿವಮೊಗ್ಗದಲ್ಲಿ ವಿಧಾನ ಪರಿಷತ್ ಚುನಾವಣೆ ಬಂತು. ವಿಧಾನ ಪರಿಷತ್ ಚುನಾವಣೆ ಬಂದಾಗ ಅನೇಕ ಇಪ್ಪತ್ತು ವರ್ಷ ಮೂವತ್ತು ವರ್ಷದಿಂದ ಕೆಲಸ ಮಾಡ್ಕೊಂಡ್ಬಂದಿರೋಂಥ ಅನೇಕ ನಮ್ಮ ಕಾರ್ಯಕರ್ತರು ಇದ್ದರು. ಹೊಸದಾಗಿ ಬಂದಂಥ ಒಬ್ಬ ವ್ಯಕ್ತಿ ಡಾಕ್ಟರ್ ಸರ್ಜಿ ಅಂತ. ಅವರಿಗೆ ಶಿಕಾರಿಪುರಕ್ಕೆ ಅನುಕೂಲ ಆಗುತ್ತೆ ಅನ್ನೋಂಥ ಕಾರಣಕ್ಕೆ ಅವ್ರಿಗೆ ಇದ್ದಕ್ಕಿದ್ದಂಗೆ ಟಿಕೆಟ್ ಕೊಟ್ಬಿಟ್ರು. ಅವ್ರ ಕೈಲಿತ್ತಲ್ಲ, ಕುಟುಂಬ ರಾಜಕಾರಣ ಅಂತ ಹೇಳಿದ್ದಿದ್ದೇನೆ, ಅವ್ರ ಕೈಯಲ್ಲಿತ್ತು, ಟಿಕೆಟ್ ಕೊಟ್ಟರು. ಹಳೆಯ ಕಾರ್ಯಕರ್ತರೆಲ್ಲ ಪಕ್ಕಕ್ಕೆ ಸರಿಸಿದ್ರು. ಹಿಂದುತ್ವ ಹೋಯ್ತು, ಜಾತಿ ಬಂತು. ಈ ಜಾತಿ ಹೋಗಬೇಕು, ಹಿಂದುತ್ವ ಬರಬೇಕು. ಹಿಂದುತ್ವ, ಸಾಮೂಹಿಕ ನಾಯಕತ್ವ, ಕುಟುಂಬ ರಾಜಕಾರಣದಿಂದ ಮುಕ್ತಿ ಆಗಬೇಕು, ಹೊಂದಾಣಿಕೆ ರಾಜಕಾರಣ ಮುಕ್ತಿ ಆಗಬೇಕು. ಇದು ನನ್ನ ಉದ್ದೇಶ.
ಎಲ್ಲ ಯಡಿಯೂರಪ್ಪನವರು ಮತ್ತು ಯಡಿಯೂರಪ್ಪನವರ ಕುಟುಂಬದ ಸುತ್ತನೇ ಸುತ್ತಾ ಇದೆ ಸರ್.
ನೋ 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 ಇಲ್ಲ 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 ಸಾಮೂಹಿಕ ನಾಯಕತ್ವ ಅವ್ರ ಕೈಯಲ್ಲಿ ಯಾಕೆ ಹೋಗುತ್ತೆ? ಅವರೇ ಅವ್ರ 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 ಸುತ್ತಲೂ ಎಲ್ಲಿ ಸುತ್ತುತ್ತೆ? ಕೇಂದ್ರ ನಾಯಕರು ಗಮನಿಸಬೇಕು, ಇನ್ಚಾರ್ಜ್ ಮಾಡ್ತಾರೆ ಕೇಂದ್ರ ನಾಯಕರು ಇಲ್ಲಿ ಬರ್ತಾರೆ, ಅವ್ರು ಕೂತ್ಕೋಬೇಕು. ಸಾಮೂಹಿಕ ನಾಯಕತ್ವ ಇದೆಯಾ ಇಲ್ಲಿ? ಕೋರ್ ಕಮಿಟಿ ಇದೆಯಾ ಇಲ್ಲಿ? ಎಲ್ಲ ಕೋರ್ ಕಮಿಟಿ ಕರೆದು ಮಾತಾಡಿದ್ದೀರಾ? ಇದು ಒಬ್ಬರು ತಪ್ಪಲ್ಲ, ಕುಟುಂಬ ರಾಜಕಾರಣ ಯಡಿಯೂರಪ್ಪನವ್ರದ್ದು ಒಬ್ಬರದೇ ತಪ್ಪಲ್ಲ, ಕೇಂದ್ರದವ್ರ ಗಮನವೂ ಇದಕ್ಕೆ ಹರಿಸ್ಬೇಕು, ಉಳಿದ ನಾಯಕರು ಗಮನ ಹರಿಸ್ಬೇಕು. ಆಗ ಎಲ್ಲವೂ ಸರಿ ಹೋಗುತ್ತೆ ವಿನಃ ಬರೀ ಯಡಿಯೂರಪ್ಪನವ್ರ ತಪ್ಪು ಅಂತ ನಾನು ಹೇಳೋಕ್ಕೆ ಇಷ್ಟಪಡಲ್ಲ.
ಅಲ್ಲ ಸರ್, ಈಗ ನೀವು ಹೇಳಿದ ಹಾಗೆ ಎಲ್ಲವೂ ನಡೆದರೆ ತಾವು ಬರ್ತೀರಿ ವಾಪಸ್ಸು ಬಿಜೆಪಿಗೆ.
ಖಂಡಿತ ನಾನು ಸಾಯತ್ ಸತ್ರ ಇಲ್ಲೇ ಅಂತ ಹೇಳಿದ್ನಲ್ಲ, ಇನ್ನೇನು ಇನ್ನೇ ಪದ ಹೇಳಲಿ? ಬಿ ಜೆ ಪಿ ಬಿಟ್ಟು ಇನ್ನೆಲ್ಲೋಗ್ಲಿ ನಾನು? ಕುತ್ತಿಗೆ ಕೊಯ್ದರೂ ಬೇರೆ ಪಾರ್ಟಿಗೆ ಹೋಗಲ್ಲ. ಹಿಂದುತ್ವ
ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷ ಆಗಿರೋ ಆಗಿರೋವರೆಗೂ ತಾವು ಬರಲ್ಲ.
ಹಂಗೆ ಹೇಳಕ್ಕಿಲ್ಲ ನಾನು, ಅದಕ್ಕೆ ಹೇಳ್ತೀನಲ್ಲ.
ಇದ್ರೂ ಬರ್ತೀರಿ ನೀವೆಲ್ಲ, ನಿಮ್ಮೆಲ್ಲ ಉದ್ದೇಶಗಳು ಈಡೇರಿದ್ರೆ.
ಈ ನೋಡಿ, ಈ ಎಲ್ಲ ಅಂಶಗಳನ್ನು ಕೂಡ ನಾನು ಹಿರಿಯರ ಹತ್ರ ಮಾತಾಡ್ತೀನಿ. ಈಗಿನ ಪರಿಸ್ಥಿತಿ ಹಿಂಗಿದೆ.
ಹ್ಮ್
ನೂರ ಎಂಟು ಹೋಗಿದ್ದು ಹೆಂಗೆ? ಹಿಂದುತ್ವದ ಮೇಲೆ. ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಗ್ರಾಮ ಗ್ರಾಮದಲ್ಲಿರೋಂಥ ಕಾರ್ಯಕರ್ತರು ಹಿಂದುತ್ವ ಅಂತ ನಮಗೆ ಕೊಡ್ತಾರೆ. ಜೈ ಶ್ರೀರಾಮ್ ಅಂತ ನಮ್ಮ ಜೊತೆ ಬರ್ತಾ ಇದ್ದಾರೆ. ಆ ಜೈ ಶ್ರೀರಾಮ್ ಅಂತ ಬರೋಂಥ ವ್ಯಕ್ತಿನ ನಾವು ಯಾವ ಜಾತಿಯಿಂದ ನೋಡ್ಕೊಂಡು ಬರ್ತಾನ?
ಹ್ಮ್.
ಇಲ್ಲಲ್ಲ. ಅವ್ರ ಪಕ್ಷದಲ್ಲಿರೋಂಥ ಅವ್ರ ಗ್ರಾಮದಲ್ಲಿ ಬೇರೆ ಪಕ್ಷದವರು ಅವ್ರದೇ ಜಾತಿಯವರಿದ್ದರೂ ಕೂಡ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತ ಬಿ ಜೆ ಪಿ ಕೆಲಸ ಮಾಡ್ತಾರೆ.